ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Rudresh Reddy YouTube channel. ಇವತ್ತಿನ ಈ ಒಂದು ಎಪಿಸೋಡಲ್ಲಿ ನಮ್ಮ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಂಪಾರ್ಟೆಂಟ್ ಟಾಪಿಕ್ಸ್ಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಓಕೆ, ನಮ್ಮ ಅಪ್ಕಮಿಂಗ್ ಪಿ ಡಿ ಒ ಎಕ್ಸಾಮ್ಗೆ ತುಂಬಾ ಬೆನಿಫಿಷಿಯಲ್ ಆಗಿರ್ತಕ್ಕಂಥ ವಿಡಿಯೋ ಇದಾಗಿರ್ತದೆ. ರೀಸೆಂಟ್ ಡೇಸ್ ಎಕ್ಸಾಮ್ಸ್ಗಳಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಮ್ಯಾಚ್ the ಫಾಲೋಯಿಂಗಲ್ಲಿ ತುಂಬಾ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಹಾಗಾಗಿ ಪ್ರಮುಖವಾಗಿ ಭೂಗೋಳಶಾಸ್ತ್ರ ಅಂತ ಬಂದಾಗ ಗಡಿರೇಖೆಗಳು, ಶಿಲೆಗಳು, ಪರ್ವತಗಳು, ಡಿಸ್ಕಂಟಿನ್ಯೂಟೀಸ್, ಮಾರುತಗಳು, ಲೇಕ್ಸ್, ಮರುಭೂಮಿ, ಕಾಲುವೆಗಳು, ಸೈಕ್ಲೋನ್, ಅಟ್ಮಾಸ್ಫಿಯರ್. ಓಕೆ, ಸೊ ಇವು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ಗಳಾಗಿರ್ತವೆ. ಇವುಗಳ ಮೇಲೆ ಮ್ಯಾಚ್ the ಫಾಲೋಯಿಂಗಲ್ಲಿ ನಾವು ಮೋಸ್ಟ್ ಪ್ರಾಬಬಲಿ ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದಾಗಿದೆ. ಹಾಗಾಗಿ ಇವತ್ತು ನಾವು ಕಂಪ್ಲೀಟಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ, ತುಂಬಾ ಯೂಸ್ಫುಲ್ ಆಗ್ತದೆ. ಕೊನೆ ತನಕ ನೋಡಿ. ಹಾಗೆ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಆರಂಭ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಇಂಪಾರ್ಟೆಂಟ್ ಸೈಕ್ಲೋನ್ಸ್ಗಳನ್ನು ನೋಡೋದಾದರೆ ಹೆಡ್ಡಿಂಗ್ ನೋಡಿ, ಇಂಪಾರ್ಟೆಂಟ್ ಸೈಕ್ಲೋನ್ಸ್ಗಳು. ಮೊದಲನೇದಾಗಿ ಟೈಫೂನ್ ಅಂತ ಎಲ್ಲಿ ಕರೀತಾರೆ ಅಂತ ಕೇಳ್ಬೋದು ನಿಮಗೆ, ಚೀನಾ ಅಂತ ಗೊತ್ತಿರಲಿ. ಹರಿಕೇನ್ ಅಂತ ಬಂದಾಗ ಕೆರೆಬಿಯನ್ ಸಿ, ಟೊರ್ನಾಡೋಸ್ ಅಂತ ಬಂದಾಗ ಯು ಎಸ್ ಎ, ಹಾಗೆ ವಿಲ್ಲಿ ವಿಲ್ಲಿ ಅಂತ ಬಂದಾಗ ನಾರ್ತ್ ಆಸ್ಟ್ರೇಲಿಯಾ. ಓಕೆ, ಸೊ ಇದೇ ನಾಲ್ಕನ್ನು ನಿಮಗೆ ಮ್ಯಾಚ್ the ಫಾಲೋಯಿಂಗಲ್ಲಿ ಕೊಟ್ಬಿಡ್ಬೋದು. ಇದು ಕಾಲಮ್ ಎ, ಇದು ಕಾಲಮ್ ಬಿ, ಹೊಂದಿಸಿ ಬರೆಯಿರಿ ಯಾವ ಸೈಕ್ಲೋನ್ ಎಲ್ಲಿ ಬೀಸ್ತದ ಅಂತೇಳಿ. ಹಾಗಾಗಿ ನಿಮಗೆ ಈ ಮಾಹಿತಿ ಕ್ಲಿಯರಾಗಿ ಗೊತ್ತಿರಬೇಕು. Let me read it one more time. Typhoon ಅಂತ ಬಂದಾಗ ಚೀನಾ ಅಂತ ನೆನ್ಪಿಟ್ಕೊಳ್ಳಿ. ಹರಿಕೇನ್ ಅಂತ ಬಂದರೆ ಕೆರೆಬಿಯನ್ ಸಿ, ಟೊರ್ನಾಡೋ ಅಂತ ಬಂದರೆ ನಮ್ಮ ಯು ಎಸ್ ಎ, ಹಾಗೆ ವಿಲ್ಲಿ ವಿಲ್ಲಿ ಅಂತ ಬಂದರೆ ನಾರ್ತ್ ಆಸ್ಟ್ರೇಲಿಯಾ ಆಗಿರ್ತಕ್ಕಂಥದ್ದು. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಇದು, ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ಇದಾದ ನಂತರ ಇಲ್ಲಿ ನೋಡಿ ಕೆಲವೊಂದಿಷ್ಟು ಮಾರುತಗಳು, ಲೋಕಲ್ ವಿಂಡ್ಸ್ ಅಂತ ಏನು ಕರಿತೀವಲ್ಲ ಅದ್ರ ಬಗ್ಗೆ ನೋಡ್ತಾ ಹೋಗೋಣ. ಹೆಡ್ಡಿಂಗ್ ನೋಡಿ, ಸ್ಥಳೀಯ ಮಾರುತಗಳು. ಪ್ರಮುಖವಾಗಿ ಕಾಲ ಬೈಸಾಖಿ ಅನ್ನೋದು ನಮ್ಮ ಉತ್ತರ ಭಾರತದಲ್ಲಿ ಬೀಸ್ತಕ್ಕಂಥದ್ದು. ಚಿನೂಕ್ ಅಂತ ಬಂದರೆ ಯು ಎಸ್ ಎ, ಸಿರಾಕೋ ಅಂತ ಬಂದರೆ ಉತ್ತರ ಆಫ್ರಿಕಾ, ಬೋರಾ ಅಂತ ಬಂದರೆ ಯುಗೋಸ್ಲೋವಿಯಾ, ಬೈರೆ ಅಂತ ಬಂದರೆ ಫ್ರಾನ್ಸ್, ಜೊಂಡಾ ಅಂತ ಬಂದರೆ ಅರ್ಜೆಂಟೈನಾ. ಇದನ್ನು ಆಲ್ರೆಡಿ ಎಕ್ಸಾಮಲ್ಲಿ ಕೇಳಿದ್ದಾರೆ ನೋಡಿ. ಜೊಂಡಾ ಎಂಬುದು ಎಲ್ಲಿ ಬೀಳಿಸ್ತಕ್ಕಂಥ ಬೀಸ್ತಕ್ಕಂಥ ಸ್ಥಳೀಯ ಮಾರುತವಾಗಿದೆ ಅಂತ ಎಕ್ಸಾಮಲ್ಲಿ ಬಂದಿದೆ, ನೆನಪಿಟ್ಕೊಳ್ಳಿ. ಜೊಂಡಾ is related to ನಮ್ಮ ಅರ್ಜೆಂಟೈನಾ. ನೆಕ್ಸ್ಟ್ ಯೋಮಾ ಅಂತ ಬಂದರೆ ಜಪಾನ್, ಬರ್ಗ್ ಅಂತ ಬಂದರೆ ದಕ್ಷಿಣ ಆಫ್ರಿಕಾ. ಓಕೆ, ಸೊ ಎಲ್ಲ ಪಾಯಿಂಟ್ಸ್ಗಳು ತುಂಬಾ ಇಂಪಾರ್ಟೆಂಟ್, ಮರಿಬಾರ್ದು. ಓಕೆ, ಪಿ ಸಿ ಎಕ್ಸಾಮಲ್ಲೂ ಸಿಕ್ಕಾಪಟ್ಟೆ ಸಲ ಈ ಕಾಲ ಬೈಸಾಖಿ ಅಂತ ಕೇಳಿದಾರೆ. ಹಾಗಾಗಿ ಈ ಎಕ್ಸಾಮಲ್ಲಿ ಬೇರೆ ಈ ಕೆಳಗಡೆ ಕೊಟ್ಟಿರ್ತಕ್ಕಂಥ ಯಾವುದಾದನ್ನು ನಿಮಗೆ ಕೇಳ್ಬೋದು ಕಾಲ, ಸರಿನಾ? ನೆಕ್ಸ್ಟ್ ಇದಾದ ನಂತರ ಬರೋದು ಇಂಪಾರ್ಟೆಂಟ್ ಮರುಭೂಮಿಗಳು, ಡೆಸರ್ಟ್ಸ್ ಅಂತ ನೋಡ್ತಾ ಹೋಗೋಣ. ಮೊದಲೇದಾಗಿ ಪಟಗೋನಿಯಾ ಡೆಸರ್ಟ್ ಎಲ್ಲಿ ಕಂಡು ಬರ್ತದೆ? ಇದು ಅರ್ಜೆಂಟೈನಾದಲ್ಲಿ ಕಂಡು ಬರ್ತದೆ. ಕೇಳ್ಬೋದು ನಿಮಗೆ, ಪಟಗೋನಿಯಾ ಡೆಸರ್ಟ್ ಎಲ್ಲಿ ಕಂಡು ಬರುತ್ತದೆ? ಪಟಗೋನಿಯಾ ಡೆಸರ್ಟ್ ಅರ್ಜೆಂಟೈನಾದಲ್ಲಿ. ಹಾಗೆ ಅಟಕಮ ಅಂತ ಬಂದರೆ ನಾರ್ತ್ ಚಿಲೆ, ಅಟಕಮ ಅಂತ ಬಂದರೆ ನಾರ್ತ್ ಚಿಲೆ. ಕಲಹರಿ ಅಂತ ಬಂದಾಗ ಬೋಟ್ಸ್ವಾನ. ದಸ್ತ್ ಇ ಕಾವೀರ್ ಅಂತ ಬಂದರೆ ಇರಾನ್, ದಸ್ತ್ ಇ ಕಾವೀರ್ ಅಂತ ಬಂದರೆ ಇರಾನ್. ಅರ್ಥ ಆಗ್ತಿದೆಯಲ್ಲ? ಸೊ ಪ್ರಮುಖವಾಗಿ ಇಲ್ಲಿ ನಾವು ಮೂರು ಟಾಪಿಕ್ಸ್ಗಳನ್ನು ನೋಡಿದ್ದೀವಿ. ಒಂದು ಸೈಕ್ಲೋನ್ಸ್ ಬಗ್ಗೆ, ಇನ್ನೊಂದು ಸ್ಥಳೀಯ ಮಾರುತಗಳ ಬಗ್ಗೆ, ಹಾಗೆ ಮರುಭೂಮಿಗಳ ಬಗ್ಗೆ. ಸೊ ಇವಾಗ ಕೆಳಗಡೆ ಹೋಗಿ ಜಗತ್ತಿನಲ್ಲಿರ್ತಕ್ಕಂಥ ಖಂಡಗಳು ಅವುಗಳ ಪ್ರಮುಖವಾಗಿ ಹೈಯೆಸ್ಟ್ ಪಾಯಿಂಟ್ ಮತ್ತು ಲೋಯೆಸ್ಟ್ ಪಾಯಿಂಟ್ಗಳನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಖಂಡ ಯಾವುದು? ಏಷ್ಯಾ ಖಂಡ. ಏಷ್ಯಾ ಖಂಡದ ಹೈಯೆಸ್ಟ್ ಪಾಯಿಂಟ್ ಯಾವುದು? Mount Everest. ಹಾಗೆ ನಮ್ಮದು ಲೋಯೆಸ್ಟ್ ಪಾಯಿಂಟ್ ಯಾವುದಪ್ಪ ಏಷ್ಯಾ ಖಂಡದಲ್ಲಿ? ಮೃತ ಸಮುದ್ರ, ಡೆಡ್ ಸಿ ಅಂತ ಕರಿತೀವಲ್ಲ ಅದು ಡೆಡ್ ಸಿ, ಮೃತ ಸಮುದ್ರ. ನೆಕ್ಸ್ಟ್ ಆಫ್ರಿಕಾ ಅಂತ ಬಂದಾಗ ಕಿಲಿಮಂಜಾರೋ ಹೈಯೆಸ್ಟ್ ಪಾಯಿಂಟ್, ಲೋಯೆಸ್ಟ್ ಅಂತ ಬಂದರೆ ಲೇಕ್ ಅಸಲ್ ಅಂತ. ಹಾಗೆ ಉತ್ತರ ಅಮೇರಿಕಾದ ಹೈಯೆಸ್ಟ್ ಪಾಯಿಂಟ್ ಮೌಂಟ್ ಮಿಕೆನ್ಲಿ, ಹಾಗೆ ಲೋಯೆಸ್ಟ್ ಪಾಯಿಂಟ್ ಅಂತ ಬಂದರೆ ಡೆತ್ ವ್ಯಾಲ್ಯೂ ಅಂತ ಕರಿತೀವಿ. ದಕ್ಷಿಣ ಅಮೇರಿಕಾ, ಓಕೆ, ಉತ್ತರ ಅಮೇರಿಕಾ ಗೊತ್ತಾಯ್ತಲ್ಲ, ಹಾಗೆ ದಕ್ಷಿಣ ಅಮೇರಿಕಾ ಅಂತ ಬಂದಾಗ Aconcagua highest point, Wells Peninsula lowest point. Antarctica ಅಂತ ಬಂದರೆ Vinson Massif is the highest point, Bentley is the lowest point. ಅಂದರೆ ಅಂಟಾರ್ಟಿಕಾದಲ್ಲಿ ಅತ್ಯಂತ ಎತ್ತರದಲ್ಲಿರ್ತಕ್ಕಂಥ ಪ್ಲೇಸ್ ಇದು ವಿನ್ಸನ್ ಮ್ಯಾಸಿಫ್ ಅಂತ ಬಂದರೆ. ನೆಕ್ಸ್ಟ್ ಯುರೋಪ್ ಅಂತ ಬಂದಾಗ ಎಲ್ಬ್ರಸ್ ಗೊತ್ತಿರಲಿ, Elbrus is the highest point Europe ಖಂಡದಲ್ಲಿ. ಹಾಗೆ ಲೋಯೆಸ್ಟ್ ಅಂತ ಬಂದರೆ ಕ್ಯಾಪ್ಸಿಯನ್ ಸಿ, ಕೇಳಿದ್ರಲ್ಲ ಹೆಸರನ್ನು, ಕ್ಯಾಪ್ಸಿಯನ್ ಸಿ, ಇದು ಬಂದ್ಬಿಟ್ಟು ನಮಗೆ ಯುರೋಪ್ ಖಂಡದಲ್ಲಿ ಕಂಡುಬರ್ತದೆ. ಇದು ಲೋಯೆಸ್ಟ್ ಪಾಯಿಂಟ್ ಅಂತ ಕೂಡ ನಾವು ಕನ್ಸಿಡರ್ ಮಾಡ್ತೀವಿ, ರೈಟ್. ಇವುಗಳನ್ನು ಕೂಡ ನಿಮಗೆ ಮ್ಯಾಚ್ the ಫಾಲೋಯಿಂಗಲ್ಲಿ ಕೇಳ್ಬೋದು. ಎ ಕಡೆ ಒಂದು ಸೆಕ್ಷನ್ನು, ಬಿ ಕಡೆ ಒಂದು ಸೆಕ್ಷನ್, ಹೊಂದಿಸಿ ಬರೆಯಿರಿ ಅಂತ ಕೇಳ್ಬೋದಾಗಿದೆ. ಹಾಗಾಗಿ ನೀವು ನೆನಪಿಟ್ಕೋಬೇಕಾಗ್ತದೆ. ಕೊನೆಯದಾಗಿ ಉಳಿದಿರೋ ಖಂಡ ನಮ್ಮದು ಆಸ್ಟ್ರೇಲಿಯಾ ಖಂಡ. ಆಸ್ಟ್ರೇಲಿಯಾ ಖಂಡದಲ್ಲಿ ಕಂಡುಬರುವ ಹೈಯೆಸ್ಟ್ ಪಾಯಿಂಟ್ ಯಾವುದು? ಕೊಸಿಯಾಸ್ಕೋ ಅಂತ ಹೇಳಿ, ಕೊಸಿಯಾಸ್ಕೋ. ಹಾಗೆ ಲೋಯೆಸ್ಟ್ ಪಾಯಿಂಟ್ ಅಂತ ಬಂದರೆ ಲೇಕ್ ಇರ್ರೆ, ಲೇಕ್ ಇರ್ರೆ ಏನದಲ್ಲ ಲೋಯೆಸ್ಟ್ ಪಾಯಿಂಟ್. ಅರ್ಥ ಮಾಡ್ಕೋಬೇಕು, ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ ಇದು, ಸರಿನಾ? ನಮ್ಮ ಖಂಡಗಳು ಅವುಗಳ ಹೈಯೆಸ್ಟ್ ಮತ್ತು ಲೋಯೆಸ್ಟ್ ಪಾಯಿಂಟ್ಗಳು ಯಾವುದಾಗಿರ್ತದ ಅಂತ. ನೆಕ್ಸ್ಟ್ ಕಾಲುವೆಗಳು ಅಂತ ಬಂದಾಗ ಅದನ್ನು ಕೂಡ ನೆನಪು ನೋಡ್ತಾ ಹೋಗೋಣ. ಪನಾಮ ಕಾಲುವೆ ಅಂತ ಬಂದಾಗ ಪ್ಯಾಸಿಫಿಕ್ ಓಷಿಯನ್ ಹಾಗೆ ಕ್ಯಾರಿಬಿಯನ್ ಸಿ ಅಂತ ಹೇಳ್ಬೋದು. ಸುಯೇಜ್ ಕಾಲುವೆ ಅಂತ ಬಂದಾಗ Mediterranean Sea and Red Sea ಅಂತ ಹೇಳ್ಬೋದು. ವೆರಿ ಇಂಪಾರ್ಟೆಂಟ್, ಸುಯೇಜ್ ಕಾಲುವೆನ ಎಕ್ಸಾಮಲ್ಲಿ ಕೇಳ್ಬೋದಾಗ್ಯದ. ಕಿಯಾಲ್ ಅಂತ ಬಂದರೆ North Sea to Baltic Sea, North Sea ಮತ್ತು ಬಾಲ್ಟಿಕ್ ಸಿಯನ್ನು ಕನೆಕ್ಟ್ ಮಾಡ್ತಕ್ಕಂಥದ್ದು ಕಿಯಾಲ್. ಹಾಗೆ ಇರ್ರೆ ಅಂತ ಬಂದರೆ Atlantic Ocean to Great Lake. ಅರ್ಥ ಆಗ್ತಿದೆಯಲ್ಲ? ಇವು ಪ್ರಮುಖ ಕಾಲುವೆಗಳು. ನೆಕ್ಸ್ಟ್ ಇಂಪಾರ್ಟೆಂಟ್ ಲೇಕ್ಸ್ಗಳನ್ನು ನೋಡ್ತಾ ಹೋಗೋಣ. ಕ್ಯಾಸ್ಪಿಯನ್ ಸಿ ಅಂತ ಬಂದಾಗ ಪ್ರಮುಖವಾಗಿ ಏಷ್ಯಾ ಯಾವ್ಯಾವ ಕಂಟ್ರಿ ಅಂತ ನೋಡೋದಾದರೆ ಇರಾನ್, ತುರ್ಕಮೆನಿಸ್ತಾನ್, ಕಜಕಸ್ತಾನ್, ಅಜರ್ಬೈಜಾನ್ ಅಲ್ಲೆಲ್ಲ ಕಂಡುಬರ್ತದೆ. ಲೇಕ್ ಸುಪೀರಿಯರ್ ಇಂಪಾರ್ಟೆಂಟ್, ಎಕ್ಸಾಮಲ್ಲಿ ತುಂಬ ಸಲ ಕೇಳಿದಾರೆ. ಲೇಕ್ ಸುಪೀರಿಯರ್ ಕೆನಡಾ ಮತ್ತು ಯು ಎಸ್ ಎದಲ್ಲಿ ಕಂಡುಬರ್ತದೆ. ವಿಕ್ಟೋರಿಯಾ ಲೇಕ್ ಕಂಡುಬರೋದು ನಮಗೆ ಆಫ್ರಿಕಾದಲ್ಲಿ. ಮಿಚಿಗನ್ ಲೇಕ್ ಬರೋದು ಯು ಎಸ್ ಎದಲ್ಲಿ. ಬೈಕಾಲ್ ಸರೋವರ ಕಂಡುಬರೋದು ರಷ್ಯಾದಲ್ಲಿ. ಹಾಗೆ ಅರಲ್ ಸರೋವರ ಕಂಡುಬರೋದು ಕಜಕಸ್ತಾನದಲ್ಲಿ. ಇಂಪಾರ್ಟೆಂಟ್, ಯಾವ್ದು ಬೇಕಾದರೂ ನಿಮಗೆ ಕೇಳ್ಬೋದಾಗ್ಯದ. ಲೇಕ್ ಸುಪೀರಿಯರ್ ಮೇಲೆ ಹಲವಾರು ಬಾರಿ ಪ್ರಶ್ನೆಗಳು ಬಂದಿದ್ದಾವೆ, ಅದ ನಂತರ ನೀವು ಮರೆಯೋ ಹಾಗಿಲ್ಲ ಲೇಕ್ ಸುಪೀರಿಯರ್.
ನೆಕ್ಸ್ಟ್ ಹೋಗೋಣ ಇಂಪಾರ್ಟೆಂಟ್ ಮೌಂಟೇನ್ ರೇಂಜಸ್ಗಳ ಬಗ್ಗೆ. ಇಂಪಾರ್ಟೆಂಟ್ ಮೌಂಟೇನ್ ರೇಂಜಸ್ ಇವುಗಳನ್ನು ಕೂಡ ಮ್ಯಾಚ್ the ಫಾಲೋಯಿಂಗಲ್ಲಿ ಕೇಳ್ತಾರೆ. ಉತ್ತರ ಅಮೇರಿಕಾದಲ್ಲಿ ಕಂಡುಬರುವ ಮೌಂಟೇನ್ ರೇಂಜ್ಗೆ ನಾವು ರಾಕೀಸ್ ಅಂತ ಕರಿತೀವಿ. ದಕ್ಷಿಣ ಅಮೇರಿಕಾದಲ್ಲಿ ಕಂಡುಬರೋದಕ್ಕೆ ಆ್ಯಂಡ್ಸ್ ಅಂತ ಕರಿತೀವಿ. ಯುರೋಪಲ್ಲಿ ಕಂಡುಬರೋದಕ್ಕೆ ಅಲ್ಪ್ಸ್, ಹಾಗೆ ಯು ಎಸ್ ಎದಲ್ಲಿ ಕಂಡುಬರೋದಕ್ಕೆ ಅಲಸ್ಕಾ ಅಂತೇಳಿ ಕರಿತೀವಿ. ಸರಿನಾ? ನೆಕ್ಸ್ಟ್ ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್. ಉತ್ತರ ಗೋಳಾರ್ಧ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ ದೀರ್ಘ ದಿನ ಅಥವಾ ಅತಿ ಕಡಿಮೆ ದಿನ ಹಾಗೆ ಈಕ್ವಲ್ ಡೇ ಯಾವಾಗಿರ್ತದೆ ಅಂತ ಕೇಳ್ತಾರೆ. ಸೊ ಅವುಗಳ ಬಗ್ಗೆ ಸ್ವಲ್ಪ ನೋಡ್ತಾ ಹೋಗೋಣ. ಉತ್ತರ ಗೋಳಾರ್ಧದಲ್ಲಿ ಅತ್ಯಂತ ದೀರ್ಘ ದಿನ ಕಂಡುಬರೋದು ನಮಗೆ ಜೂನ್ ಇಪ್ಪತ್ತೊಂದನೇ ತಾರೀಕಿಗೆ, ಪಿ ಸಿ ಎಲ್ಲಿ ಕೇಳಿರೋ ಪರೀಕ್ಷೆ ಪಾಯಿಂಟ್ ಇದು. ನೆಕ್ಸ್ಟ್ ದಕ್ಷಿಣ ಗೋಳಾರ್ಧದಲ್ಲಿ ಅತ್ಯಂತ ದೀರ್ಘ ದಿನ ಅಂತ ಬಂದರೆ ಡಿಸೆಂಬರ್ ಇಪ್ಪತ್ತೆರಡು. ನೆಕ್ಸ್ಟ್ ಬರೋದು ಸಮ ಹಗಲು ಮತ್ತು ರಾತ್ರಿ, ಇಕ್ವಿನಾಕ್ಸ್ ಅಂತ ಕರಿತೀವಲ್ಲ, that is the one. ಸಮ ಹಗಲು ಮತ್ತು ರಾತ್ರಿ ಮಾರ್ಚ್ ಇಪ್ಪತ್ತೊಂದು ಹಾಗೆ ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕಿಗೆ ಸಮ ಹಗಲು ಮತ್ತು ರಾತ್ರಿ ನಮಗೆ ಕಂಡುಬರ್ತವೆ. ನೆಕ್ಸ್ಟ್ ಗ್ರಹಣಗಳಂತ ನೋಡಿದಾಗ ಪ್ರಮುಖವಾಗಿ ಎರಡು ಗ್ರಹಣಗಳನ್ನು ನೋಡ್ತೀವಿ. ಒಂದು ಸೂರ್ಯಗ್ರಹಣ, ಇನ್ನೊಂದು ಚಂದ್ರಗ್ರಹಣ. ಸೂರ್ಯಗ್ರಹಣ ಯಾವಾಗ ಆಗ್ತದ? ಸೂರ್ಯಗ್ರಹಣವು ಚಂದ್ರನು ಸೂರ್ಯ ಮತ್ತು ಭೂಮಿಯ ನಡುವೆ ಬಂದಾಗ. Let me repeat one more time. ಚಂದ್ರನು ರೈಟ್ ಚಂದ್ರನು ಸೂರ್ಯ ಮತ್ತು ಭೂಮಿಯ ನಡುವೆ ಬಂದಾಗ ನಮಗೆ ಸೂರ್ಯಗ್ರಹಣ ಆಗ್ತದೆ. ನೆಕ್ಸ್ಟ್ ಚಂದ್ರಗ್ರಹಣ ಯಾವಾಗ ಆಗ್ತದೆ? That is ಭೂಮಿಯು ಸೂರ್ಯ ಮತ್ತು ಚಂದ್ರನ ಮಧ್ಯೆ ಬಂದಾಗ. ಗೊತ್ತಿರಬೇಕು, ಎಕ್ಸಾಮಲ್ಲಿ ಕನ್ಫ್ಯೂಷನ್ಸನ್ನು ಕ್ರಿಯೇಟ್ ಮಾಡ್ತದೆ. ಸೂರ್ಯಗ್ರಹಣ ಅಂತ ಬಂದಾಗ ಚಂದ್ರ ಮಧ್ಯೆ ಬರಬೇಕು, ಚಂದ್ರಗ್ರಹಣ ಅಂತ ಬಂದಾಗ ಭೂಮಿ ಮಧ್ಯೆ ಬರಬೇಕು. ಸೂರ್ಯ ಆಲ್ವೇಸ್ ಫಿಕ್ಸ್ ಇರ್ತಾನೆ, ಕೇವಲ ಭೂಮಿ ಮತ್ತು ಚಂದ್ರನ ನಡುವೆ ವೇರಿಯೇಷನ್ ಆಗ್ತಾ ಇರ್ತದೆ. ಸರಿನಾ? ನೆಕ್ಸ್ಟ್ ಮುಂದಿನ ಪಾಯಿಂಟ್, ಇದ್ರ ಮೇಲೆ ಕೂಡ ಎಕ್ಸಾಮಲ್ಲಿ ಪ್ರಶ್ನೆ ಬಂದಿದೆ ನೋಡಿ. ಏನಿದು? Earth position with respect to moon. Okay, ಚಂದ್ರನಿಗೆ ಸಂಬಂಧಪಟ್ಟಿರೋ ಹಾಗೆ ಭೂಮಿಯ ಒಂದು ಪೊಸಿಷನ್ ಏನಂತಲ್ಲ ಅದನ್ನು ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಒಂದು ಅಪೋಗಿ, ಇನ್ನೊಂದು ಪೆರಿಗಿ ಅಂತ ಹೇಳಿ. ಅಪೋಗಿ ಅಂದರೆ ಏನು? ಭೂಮಿ ಮತ್ತು ಚಂದ್ರನ ನಡುವಿನ ಅತ್ಯಂತ ಹೆಚ್ಚಿನ ದೂರ, farthest distance between the earth and moon is known as apogee. Perigee ಅಂದರೆ ಶಾರ್ಟೆಸ್ಟ್ ಡಿಸ್ಟೆನ್ಸ್, ಅತ್ಯಂತ ಕಡಿಮೆ ದೂರ. ಯಾವುದರ ನಡುವೆ? ಭೂಮಿ ಮತ್ತು ಚಂದ್ರ ನಡುವಿನ ಅತ್ಯಂತ ಕಡಿಮೆ ದೂರವನ್ನು ಪೆರಿಗಿ ಅಂತ ಕರೀತಾರೆ. ಸೊ ಕ್ಲಿಯರಾಗಿ ಅರ್ಥ ಮಾಡ್ಕೋಬೇಕು. ಹೆಚ್ಚಿನ ದೂರ ಬಂದರೆ ಅಪೋಗಿ, ಕಡಿಮೆ ದೂರ ಅಂತ ಬಂದರೆ ಪೆರಿಗಿ. ಎರಡನ್ನೂ ಕೂಡ ನೆನಪಿಡಬೇಕಾಗ್ತದೆ. ಎಕ್ಸಾಮಲ್ಲಿ ಅಪೋಗಿ ಅಂತ ಕೇಳಿದ್ದಾರೆ, what is ಅಪೋಗಿ ಅಂತ ಹೇಳಿ. ಸೊ ನೆನಪಿಟ್ಟುಕೊಳ್ಳಿ ಅದನ್ನು ಕೂಡ. ನೆಕ್ಸ್ಟ್ ಅಟ್ಮಾಸ್ಫಿಯರ್. ಅಟ್ಮಾಸ್ಫಿಯರ್ ರಿಲೇಟೆಡ್ ಕೂಡ ಪ್ರಶ್ನೆಗಳು ಬರ್ತಾವೆ, ಹಲವಾರು ಬಾರಿ ನೋಡಿದಿರಾ ನೀವು. ಪ್ರಮುಖವಾಗಿ troposphere, stratosphere, mesosphere, ionosphere, right, exosphere, thermosphere ಅಂತ ಬೇರೆ ಬೇರೆ ಬರ್ತಾ ಇರ್ತವೆ. ಫಸ್ಟ್ ಮೊದಲೇ ಲೇಯರ್ ಯಾವುದಂತ ಕೇಳಿದರೆ troposphere. All weather phenomena takes place in this layer. ಈ ಲೇಯರಲ್ಲಿ ವೆದರ್ ಫೆನೋಮೆನಾಗಳು ಏನಿದಾವಲ್ಲ ಎಲ್ಲವೂ ಕೂಡ ಇಲ್ಲೇ ಆಗ್ತವೆ. ಫಾರ್ ಎಕ್ಸಾಂಪಲ್ ಡಸ್ಟ್ ಪಾರ್ಟಿಕಲ್ ಆಗಿರ್ಬೋದು, ಅಥವಾ ಆವಿ ಆಗೋದಾಗಿರ್ಬೋದು, ಎಲ್ಲ ಫೆನಾಮಿನನ್ಸ್ ಕಂಡುಬರೋದು ನಮಗೆ ಟ್ರೋಪೋಸ್ಪಿಯರಲ್ಲಿ. ಎರಡನೇ ಲೇಯರ್ ಯಾವುದು? ಸ್ಟ್ರಾಟೋಸ್ಪಿಯರ್ ಅಂತ ಕರಿತೀವಿ. ಓಝೋನ್ ಲೇಯರ್ ಯಾವ ಒಂದು ಲೇಯರಲ್ಲಿ ಕಂಡುಬರ್ತದ ಅಂತ ಕೇಳ್ತಾರೆ. ಓಝೋನ್ ಓಝೋನ್ ಕಂಡುಬರೋದು ನಮಗೆ ಸ್ಟ್ರಾಟೋಸ್ಪಿಯರಲ್ಲಿ. ಜೊತೆಗೆ ಫ್ಲೈ ಜೆಟ್ಸ್ ಎಲ್ಲ ಯಾವ ಒಂದು ಲೇಯರಲ್ಲಿ ಪಾಸ್ ಆಗ್ತಾವ ಅಂತ ಕೇಳ್ತಾರೆ. ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು, ತುಂಬ ಸಲ ರಿಪೀಟ್ ಆಗಿದೆ, very very important. Flying jets ಎಲ್ಲ ಬರೋದು ನಮಗೆ ಸ್ಟ್ರಾಟೋಸ್ಪಿಯರಲ್ಲಿ, ಯಾಕಂದರೆ ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ವಾತಾವರಣದ ತೊಂದರೆಗಳು ನಮಗೆ ಕಂಡುಬರೋದಿಲ್ಲ. ಮೀಸೋಸ್ಪಿಯರ್ ಅಂತ ಬಂದಾಗ ಕೋಲ್ಡೆಸ್ಟ್ ಆಫ್ ಆಲ್, ಅತ್ಯಂತ ಕೋಲ್ಡ್ ಆಗಿರ್ತಕ್ಕಂಥ ಲೇಯರ್ ಅಟ್ಮಾಸ್ಫಿಯರಲ್ಲಿ ಮೀಸೋಸ್ಪಿಯರ್. ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟ್ ಕೊನೆಯದಾಗಿ ಬರೋದು ಅಯನೋಸ್ಪಿಯರ್. ಅಯನೋಸ್ಪಿಯರ್ ಅಂದರೆ ಎಲೆಕ್ಟ್ರಿಕಲಿ ಚಾರ್ಡ್ ಚಾರ್ಜ್ಡ್ ಅಯಾನ್ಸ್ ಇರ್ತಾವೆ ಅಲ್ಲಿ, ಎಲೆಕ್ಟ್ರಿಕಲಿ ಚಾರ್ಜ್ಡ್ ಅಯಾನ್ಸ್ ಇರ್ತಾವೆ, ಸರಿನಾ? ನೆಕ್ಸ್ಟ್ ಇದಾದ ನಂತರ ಮುಂದಿನ ಕಾನ್ಸೆಪ್ಟ್ಗೆ ಹೋಗೋಣ, ಶಿಲೆಗಳ ಬಗ್ಗೆ. That is racks. ಇಂಗ್ಲೀಷಲ್ಲಿ ನಾವು ಅದಕ್ಕೆ ರಾಕ್ಸ್ ಅಂತ ಕರಿತೀವಿ. ಓಕೆ, ಸ್ಟಡಿ ಆಫ್ ರಾಕ್ ಅಂತ ಏನಂತ ಕರೀತಾರೆ? Let me ಒಂದು ಕಮೆಂಟ್ ಸೆಕ್ಷನ್. ಸ್ಟಡಿ ಆಫ್ ರಾಕ್ಸ್ಗೆ ಏನಂತ ಕರೀತಾರೆ, ಸರಿನಾ? ಸೊ ಪ್ರಮುಖವಾಗಿ ಅದರಲ್ಲಿ igneous rocks rocks sedimentary rocks, metamorphic rocks ಅಂತ ಡಿವೈಡ್ ಮಾಡ್ತೀವಿ. ಪ್ರಮುಖವಾಗಿ ಮೂರು ವಿಧಗಳು, ಓಕೆನಾ? ಇಗ್ನೀಸಿಯಸ್ ರಾಕ್ಸ್ ಅಂದರೆ ಅದಕ್ಕೆ ಬ ಬರ್ತಕ್ಕಂಥ ಪ್ರಮುಖ ಎಕ್ಸಾಂಪಲ್ಸ್ಗಳು ಯಾವುದಂತ ಎಕ್ಸಾಮಲ್ಲಿ ಕೇಳ್ತಾರೆ. ಓಕೆ, ಪ್ರತಿಯೊಂದಕ್ಕೂ ತನ್ನದೇ ಆಗಿರ್ತಕ್ಕಂಥ ಉದಾಹರಣೆಗಳಿದಾವೆ. ಸದ್ಯಕ್ಕೆ ಇಗ್ನೀಸಿಯಸ್ ಅಂತ ಬಂದಾಗ ಲ್ಯಾಪೋಲಿತ್, ಬ್ಯಾಥೋಲಿತ್, ಸಿಲ್ಸ್, ಬಸಾಲ್ಟ್, ಗ್ಯಾಬ್ರೋ ನೆನ್ಪಿಟ್ಕೋಬೇಕು. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಎಕ್ಸಾಂಪಲ್ಸ್ಗಳು ಇವನ್ನೇ ಕೇಳ್ತಾರೆ. ಈ ಕೆಳಗಿನವುಗಳಲ್ಲಿ ಇಗ್ನೀಸಿಯಸ್ ರಾಕ್ಸ್ಗೆ ಯಾವುದು ಉದಾಹರಣೆ ಆಗಿರುತ್ತದೆ, ಯಾವುದು ಉದಾಹರಣೆ ಆಗಿರೋದಿಲ್ಲ, ಈ ರೀತಿಯಾಗಿ, ರೈಟ್? ಎರಡನೇದಾಗಿ ಸೆಡಿಮೆಂಟರಿ. ಸೆಡಿಮೆಂಟರಿ ಅಂತ ಬಂದಾಗ sandstone, gypsum, coal, peat coal peat. So ಇವೇನಂತ ಕರೀತಾರ? ಸೆಡಿಮೆಂಟರಿ ರಾಕ್ಸ್ ಅಂತ ಕರೀತಾರೆ. ಓಕೆ, ಸೆಡಿಮೆಂಟ್ಸ್ಗಳಿಂದ ಮಾಡಲ್ಪಟ್ಟಿರ್ತಾವ. ಇಗ್ನೀಸಿಯಸ್ ಅಂದರೆ ಲಾವಾದಿಂದ ಮಾಡಲ್ಪಟ್ಟಿರ್ತಾವ. ಮೆಟಾಮಾರ್ಫಿಕ್ ಅಂದರೆ ಮೇನ್ಲಿ ಹೀಟಿಂದಾಗಿ ಮಾಡಲ್ಪಟ್ಟಿರ್ತಾವ. ಇದಕ್ಕೆ best example marble, quartz, slate, schist. ಚಿಸ್ಟನ್ನು ಎಕ್ಸಾಮಲ್ಲಿ ಕೇಳಿದ್ದಾರೆ, ನೆನ್ಪಿಟ್ಕೊಳ್ಳಿ. ಯಾವುದು? ಮಾರ್ಬಲ್, ಕ್ವಾರ್ಟ್ಸ್, ಸ್ಲೇಟ್, ಚಿಸ್ಟ್. ಅರ್ಥ ಆಗ್ತಿದೆಯಲ್ಲ? ಈ ಸ್ಲೈಡ್ ಏನು ಕಾಣಿಸ್ತಾ ಇದೆ ನಿಮಗೆ, ಟೋಟಲ್ ಆಗಿ ತುಂಬಾ ಉಪಯುಕ್ತ ಆಗಿರ್ತಕ್ಕಂಥದ್ದು ನಮ್ಮ ಪಿ ಡಿ ಒ ಎಕ್ಸಾಮ್ಗೆ. ಪ್ರಶ್ನೆಗಳು ಇದರಿಂದ ಬರಬಹುದು. Igneous, lopolith, batholith, sills, basalt, gabbro. Sedimentary, sandstone, gypsum, coal, peat coal peat. Metamorphic, marble, quartz, slate, schist. ಸರಿನಾ? ನೆಕ್ಸ್ಟ್ ಮುಂದಿನ ಕಾನ್ಸೆಪ್ಟ್ ಯಾವುದು? ಡಿಸ್ಕಂಟಿನ್ಯೂಟೀಸ್. ಸೊ ಇದನ್ನು ಏನಪ್ಪ ಅಂತಂದರೆ ಅವಿಚ್ಛಿನ್ನತೆಗಳು ಅಂತ ಕರಿತೀವಲ್ಲ. ನಮ್ಮ ಈ ಕ್ರಸ್ಟ್ ಅಂತ ನಮ್ಮ ಈ ಎಂಟೈರ್ ಅರ್ಥನ ಡಿವೈಡ್ ಮಾಡಿದಾಗ ಯಾವ ಥರ ಮಾಡ್ತೀವಿ ನಾವು? ಕ್ರಸ್ಟ್, ಮ್ಯಾಂಟಲ್ ಆ್ಯಂಡ್ ಕೋರ್ ಅಂತ ಮಾಡ್ತೀವಿ. ಸೊ ಇವುಗಳ ನಡುವೆ ಒಂದೊಂದು ಡಿಸ್ಕಂಟಿನ್ಯೂಟೀಸ್ ಇದಾವೆ, ಅವುಗಳ ಹೆಸರನ್ನು ಏನಂತ ಕೇಳ್ತಾರೆ. ಪ್ರಮುಖವಾಗಿ ಕ್ರಸ್ಟ್ ಮತ್ತು ಮ್ಯಾಂಟಲ್ ಅಂತ ಬಂದಾಗ ಇಲ್ಲಿ ನಮಗೆ ಕಂಡುಬರೋದು ಮೊಹರವಿಕ್.
ಓಕೆ, ಮೊಹರವಿಕ್ ಬರ್ತದ. ಮ್ಯಾಂಟಲ್ ಆ್ಯಂಡ್ ಕೋರ್ ಅಂತ ಬಂದಾಗ ಗುಟೆನ್ಬರ್ಗ್ ಅಂತ ಬರ್ತದೆ. Very important, Gutenberg. Next ಕ್ರಸ್ಟಲ್ಲಿ upper crust ಹಾಗೆ ಲೋವರ್ ಕ್ರಸ್ಟ್ ಅಂತ ಬರ್ತದೆ. ಮ್ಯಾಂಟಲಲ್ಲಿ ಅಪ್ಪರ್ ಮ್ಯಾಂಟಲ್, ಲೋವರ್ ಮ್ಯಾಂಟಲ್, ಕೋರಲ್ಲಿ ಇನ್ನರ್ ಕೋರ್, ಔಟರ್ ಕೋರ್ ಅಂತ ಬರ್ತದೆ. ಅವುಗಳಿಗೂ ಕೂಡ ಬೇರೆ ಬೇರೆ ಹೆಸರುಗಳಿದಾವೆ, ನೋಡ್ತಾ ಹೋಗೋಣ. ಮೊದಲೇದಾಗಿ ಅಪ್ಪರ್ ಕ್ರಸ್ಟ್ ಮತ್ತು ಲೋವರ್ ಕ್ರಸ್ಟ್ ನಡುವೆ ಬರ್ತಕ್ಕಂಥ ಲೇಯರ್ಗೆ ನಾವು ಕಾನ್ರಾಡ್ ಅಂತ ಕರಿತೀವಿ. ಮೊಹರ್ವಿಕ್ ಅಂತ ಬಂದರೆ ಕ್ರಸ್ಟ್ ಮತ್ತು ಮ್ಯಾಂಟಲ್ ಬರ್ತದೆ. Next upper mantle and lower mantle. ಮ್ಯಾಂಟಲಲ್ಲಿ ಕೂಡ ನಾವು ಸ್ಪ್ಲಿಟ್ ಮಾಡ್ತೀವಿ ಅಂತ ಹೇಳಿದ್ವಲ್ಲ ನಾವು, ಒಂದು ಅಪ್ಪರು ಇನ್ನೊಂದು ಲೋವರು. ಸೊ ಅದನ್ನು ಡಿವೈಡ್ ಮಾಡ್ತಕ್ಕಂಥ ಪಾಯಿಂಟ್ ಯಾವುದಪ್ಪ ಅಂದರೆ ರೆಪಿಟಿ. ಹಾಗೆ ಮ್ಯಾಂಟಲ್ ಆ್ಯಂಡ್ ಕೋರನ್ನು ಡಿವೈಡ್ ಮಾಡ್ತಕ್ಕಂಥದ್ದು ಗುಟೆನ್ಬರ್ಗ್. ಕೊನೆಯದಾಗಿ ಕೋರಲ್ಲಿ ಕೂಡ ಎರಡು ಟೈಪ್ ಬರ್ತದೆ, ಒಂದು ಅಪ್ಪರ್ ಕೋರ್, ಇನ್ನೊಂದು ಇನ್ನರ್ ಕೋರ್. ಟೋಟಲ್ ಆಗಿ ಇದಕ್ಕೆ ನಾವು ನಿಫೆ ಅಂತ ಕೂಡ ಕರಿಬೋದಾಗಿದೆ. ಏನಂತ? ನೀಫೆ ಅಂತ ಹೇಳಿ. ನಿಕ್ಕೆಲ್ ಆ್ಯಂಡ್ ಫೆರಸ್ ಜಾಸ್ತಿ ಇರ್ತದೆ ಅದರ ಸಲುವಾಗಿ, ಸರಿನಾ? ಇಲ್ಲಿ ಅಪ್ಪರ್ ಕೋರ್ ಆ್ಯಂಡ್ ಲೋವರ್ ಕೋರ್ಗಳ ಮಧ್ಯೆ ಲೇಮ್ಯಾನ್ ರೇಖೆ ಇರ್ತದೆ, ಲೇಮ್ಯಾನ್ ರೇಖೆ. ಸೊ ಈ ಆರ್ಡರ್ನ ನೆನಪಿಟ್ಕೋಬೇಕು ನೀವು, ಹಿಂಗೆ ಬರಬೇಕದು. ಮೊದಲಿಗೆ ಸಿ, ಆಮೇಲೆ ಎಮ್, ಆಮೇಲೆ ಆರ್, ಆಮೇಲೆ ಜಿ, ಆಮೇಲೆ ಎಲ್. ಸಿ ಅಂದರೆ ಕಾನ್ರಾಡ್, ಎಮ್ ಅಂದರೆ ಮೊಹರ್ವಿಕ್, ಆರ್ ಅಂದರೆ ರೆಪಿಟಿ, ಜಿ ಅಂದರೆ ಗುಟೆನ್ಬರ್ಗ್, ಎಲ್ ಅಂದರೆ Lehmann. C M R G L. So ಇದನ್ನು ಹೆಂಗೆ ನೆನಪಿಟ್ಕೋಬೇಕು ಸರ್? ಇದಕ್ಕೊಂದು ಟ್ರಿಕ್ ಅದ. ಏನು ಟ್ರಿಕ್ ಅದು? ನನ್ನ ಹೆಸರನ್ನೇ ನೀವು ಟ್ರಿಕ್ ಆಗಿ ಅದಕ್ಕೆ ಬಳಕೆ ಮಾಡ್ಕೋಬೇಕು. ಏನಂತ ಹೇಳಿ, ಸಿ ಎಮ್ ಆಗಿ ರುದ್ರಗೌಡ ಲಕ್ಕಿಲೇ ಆದ. ಅರ್ಥ ಆಗ್ತಿದೆಯಲ್ಲ? ಸಿ ಎಮ್ ಆಗಿ ರುದ್ರಗೌಡ ಲಕ್ಕಿಲೇ ಆದ. ಅರ್ಥ ಆಗ್ತಿದೆಯಲ್ಲ? ಸಿ ಎಮ್ ಸಿ ಎಮ್ ಆಗಿ ಅಂದರೆ ಸಿ ಅಂದರೆ ಕಾನ್ರಾಡ್ ಅಂತ ಆಯಿತು, ಎಮ್ ಅಂದರೆ ಮೋರ್ವಿಕ್ ಅಂತ ಆಯಿತು. ಸಿ ಎಮ್ ಆಗಿ ಯಾರು? ರುದ್ರಗೌಡ. ಆರ್ ಜಿ, ಆರ್ ಅಂದರೆ ರೆಪಿಟಿ, ಜಿ ಅಂದರೆ ಗುಟನ್ಬರ್ಗ್. ನೆಕ್ಸ್ಟ್ ಸಿ ಎಮ್ ಆಗಿ ರುದ್ರಗೌಡ ಲಕ್ಕಿಲೇ ಆದ. ಎಲ್ ಅಂದರೆ ಏನು? ಲೇಮ್ಯಾನ್. ಅರ್ಥ ಆಗ್ತಿದೆಯಲ್ಲ? C M R G L. So ಈ ಆರ್ಡರ್ನ ನೆನ್ಪಿಟ್ಕೋಬೇಕು, ಹಿಂಗೆ ಬರ್ತದೆ ಅದು. ಮೊದಲಿಗೆ ಬರೋದು ನಮಗೆ ಅಪ್ಪರ್ ಕಸ್ಟ್ ಕ್ರಸ್ಟ್, ಆಮೇಲೆ ಲೋವರ್ ಕ್ರಸ್ಟ್, ಆಮೇಲೆ upper mantle, lower mantle, upper upper core ಹಾಗೆ ಇನ್ನರ್ ಕೋರ್. ಅವುಗಳ ನಡುವೆ ಏನು ಡಿವೈಡ್ ಬರ್ತಾವಲ್ಲ ಅದೇ ಇದು C M R G L. ಏನಾದರೂ ಟ್ರಿಕ್ ಹೆಸರು? ಸಿ ಎಮ್ ಆಗಿ ರುದ್ರಗೌಡ ಅವರು ಲಕ್ಕಿಲಿ ಆದರು. ಸೊ ಇಷ್ಟನ್ನು ನೆನಪಿಟ್ಟರೆ ನೀವು ಈಸಿಲಿಯಾಗಿ ಹೇಳ್ಬೋದಾಗ್ಯದ, ಸರಿನಾ? ನೆಕ್ಸ್ಟ್ ಇದಾದ ನಂತರ ಕೆಲವೊಂದಿಷ್ಟು ಗಡಿ ರೇಖೆಗಳನ್ನು ನೋಡ್ತಾ ಹೋಗೋಣ. ಪ್ರಮುಖವಾಗಿ ಕಂಡುಬರ್ತಕ್ಕಂಥ ಗಡಿ ರೇಖೆಗಳು ಯಾವುದೇ ಎಕ್ಸಾಮ್ ದೃಷ್ಟಿಯಿಂದ. ರ್ಯಾಡ್ ಕ್ಲಿಪ್ ಅಂತ ಬಂದರೆ ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ ಕಂಡುಬರ್ತದೆ. ಮ್ಯಾಕ್ಮೋಹನ್ ರೇಖೆ ಭಾರತ ಮತ್ತು ಚೀನಾ ಮಧ್ಯೆ. ಡ್ಯುರಾಂಡ್ ರೇಖೆ ಭಾರತ ಮತ್ತು ಅಫ್ಘಾನಿಸ್ತಾನ್, ವೆರಿ ಇಂಪಾರ್ಟೆಂಟ್. ಹಿಂಡನ್ಬರ್ಗ್ ಅಂತ ಬಂದಾಗ ಜರ್ಮನಿ ಮತ್ತು ಪೋಲ್ಯಾಂಡ್ ನಡುವೆ, ಇದು ಪಿ ಸಿ ಎಲ್ಲಿ ಕೇಳಿದ್ದಾರೆ ನೋಡಿ, ಜರ್ಮನಿ ಮತ್ತು ಪೋಲ್ಯಾಂಡ್ ನಡುವೆ. ತರ್ಟಿ ಏಯ್ತ್ ಪ್ಯಾರಲಲ್ ಲೈನ್ ಅಂತ ಬಂದಾಗ North and South Korea, North Korea ಮತ್ತು ಸೌತ್ ಕೊರಿಯಾ ಮಧ್ಯೆ ಬರ್ತಕ್ಕಂಥದ್ದು ತರ್ಟಿ ಏಯ್ತ್ ಪ್ಯಾರಲಲ್ ಲೈನ್. ಹಾಗೆ ಫಾರ್ಟಿ ನೈನ್ತ್ ಅಂತ ಬಂದಾಗ ಯು ಎಸ್ ಎ ಮತ್ತು ಕೆನಡಾ ಮಧ್ಯೆ, ಯು ಎಸ್ ಎ ಮತ್ತು ಕೆನಡಾ ಮಧ್ಯೆ. ಸೆವೆಂಟೀನ್ತ್ ಪ್ಯಾರಲಲ್ ಲೈನ್ ಅಂತ ಬಂದರೆ ನಾರ್ತ್ ಆ್ಯಂಡ್ ಸೌತ್ ವಿಯೆಟ್ನಾಂ.
ಯಾವುದು? ನಾರ್ತ್ ಆ್ಯಂಡ್ ಸೌತ್ ವಿಯೆಟ್ನಾಂ ನಡುವೆ ಸೆವೆಂಟೀನ್ತ್ ಪ್ಯಾರಲಲ್ ಲೈನ್ ಪಾಸ್ ಆಗಿ ಹೋಗ್ತಕ್ಕಂಥದ್ದು. ನೆಕ್ಸ್ಟ್, ಇದಾದ ನಂತರ ಫೇಮಸ್ ಜನಾಂಗಗಳನ್ನು ನೋಡ್ತಾ ಹೋಗೋಣ. ಟ್ರೈಬ್ಸ್ ಅಂತ ಕರೀತಾರಲ್ಲ ಅವು. ಪ್ರಮುಖವಾಗಿ ಆಫ್ರಿದಿ ಟ್ರೈಬ್ ಕಂಡುಬರೋದು ನಮಗೆ ಪಾಕಿಸ್ತಾನದಲ್ಲಿ, ಅಬೋರ್ಸ್ ಕಂಡುಬರೋದು ಅಸ್ಸಾಮಲ್ಲಿ, ಬಂಟೂಸ್ ಕಂಡುಬರೋದು ಆಫ್ರಿಕಾದಲ್ಲಿ, ಮೋರಿಯಾಸ್ ಅಂತ ಕಂಡುಬರೋದು ನ್ಯೂಜಿಲ್ಯಾಂಡಲ್ಲಿ, ಮ ಮ್ಯಾಗಿಯಾರ್ ಅಂತ ಕಂಡುಬರೋದು ಹಂಗೇರಿಯಲ್ಲಿ, ಫ್ಲೆಮಿಂಗ್ ಅಂತ ಕಂಡುಬರೋದು ಬೆಲ್ಜಿಯಮ್ಮಲ್ಲಿ. ಇವು ಪ್ರಮುಖವಾಗಿ ಕಂಡುಬರ್ತಕ್ಕಂಥ ಜನಾಂಗಗಳು. ಇದಾದ ನಂತರ ಬ್ರಿಕ್ಸಲ್ಲಿ ಕಂಡುಬರ್ತಕ್ಕಂಥ ರಾಷ್ಟ್ರಗಳು ಯಾವುದು? Brazil, Russia, India, China, Africa. Next G seven ಅಂದರೆ ಅಡ್ವಾನ್ಸ್ಡ್ ಎಕಾನಮಿ, ಅತ್ಯಂತ ಡೆವಲಪ್ಡ್ ಆಗಿರ್ತಕ್ಕಂಥ ಕಂಟ್ರಿಗಳು ಯಾವ್ಯಾವುದು? U S A, U K, Canada, France, Germany, Italy, Japan. So ಗೊತ್ತಿರಬೇಕು, ಈ ಏಳು ದೇಶಗಳನ್ನು ನೀವು ನೆನಪಿಟ್ಕೋಬೇಕಾಗ್ತದೆ. ಎಕ್ಸಾಮಲ್ಲಿ ಕೇಳ್ತಾರ, ಯಾವುದು ಜಿ ಸೆವೆನಿನ ಭಾಗವಾಗಿದೆ, ಯಾವುದು ಜಿ ಸೆವೆನಿನ ಭಾಗವಾಗಿಲ್ಲ. ಸೊ ಗೊತ್ತಾಯ್ತಲ್ಲ ಯಾವ್ಯಾವುದು ಜಿ ಸೆವೆನ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂತ. ಓಕೆ, ಮುಂದೆ ಹೋಗೋಣ. ಸಾರ್ಕ್ ದೇಶಗಳು, ಇದು ಕೂಡ ಎಕ್ಸಾಮಲ್ಲಿ ಇಂಪಾರ್ಟೆಂಟ್ ಆಗ್ತದೆ. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಆರಂಭಗೊಂಡಿರ್ತಕ್ಕಂಥದ್ದು. ಟೋಟಲ್ ಆಗಿ ಎಂಟು ದೇಶಗಳು ಇಲ್ಲಿರೋದನ್ನು ನೋಡ್ತೀವಿ. ಮೊದಲನೇದಾಗಿ ಬರೋದು ನಮಗೆ ಅಫ್ಘಾನಿಸ್ತಾನ್, ಆಮೇಲೆ Bangladesh, Bhutan, India, Maldives, Nepal, Pakistan, Sri Lanka. Total ಆಗಿ ಎಂಟು ದೇಶಗಳು ಸಾರ್ಕ್ನ ಭಾಗವಾಗಿದ್ದಾವೆ, ನೆನಪಿಟ್ಕೋಬೇಕು. Total eight countries are part of the SAARC and this association was established in the year of nineteen eighty five. What is the main purpose? Improving the quality of life and welfare of the people in South Asia. So that is the main importance of SAARC. ಸರಿನಾ? ನೆಕ್ಸ್ಟ್, ಅದಾದ ನಂತರ ಏಷ್ಯನ್ ಆಸಿಯಾನ್ ಅಂತ ಇದೆ. ಆಸಿಯಾನ್ ಯಾವಾಗ ಸ್ಟಾರ್ಟ್ ಆಯಿತು? ಆಸಿಯಾನ್ ಇದು ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ. ವೆರಿ ಇಂಪಾರ್ಟೆಂಟ್, ನಿಮಗೆ ಇಸ್ವಿಯನ್ನು ಕೂಡ ಕೇಳ್ಬೋದು, ಯಾವಾಗ ಸ್ಟಾರ್ಟ್ ಆಯ್ತಪ್ಪ ಆಸಿಯಾನ್ ಆರ್ಗನೈಸೇಷನ್ ಅಂತ ಹೇಳಿ. ಸೊ ನೆನ್ಪಿಟ್ಕೋಬೇಕಾಗ್ತದೆ, ಅದು ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಹತ್ತೊಂಬತ್ತು ನೂರ ಎಸ್ ಅರವತ್ತೇಳರಲ್ಲಿ. ಹಾಗೆ ಇದರಲ್ಲಿ ಬರ್ತಕ್ಕಂಥ ಕಂಟ್ರಿಗಳು ಯಾವ್ಯಾವುದು? ಬ್ರೂನೈ. ಓಕೆ, ನೆಕ್ಸ್ಟ್ ಬ್ರೂನೈ ಆದಮೇಲೆ let me minimise it. Okay, Brunei, Cambodia, ಆಮೇಲೆ Indonesia, Laos, Malaysia. Where is Malaysia? Yeah, Malaysia, Myanmar, Philippines, Philippines, Singapore, Singapore and then Thailand and Vietnam. Okay, the Association of South East Asian Nations. Okay, it is an intergovernmental organization made up of ten member countries. ಎಷ್ಟಿದಾವ? ಹತ್ತು ಮೆಂಬರ್ ಕಂಟ್ರಿಗಳಿದ್ದಾವೆ. ಯಾವ್ಯಾವುದು? ಇಲ್ಲಿದೆಲ್ಲ ಲಿಸ್ಟ್, ಇವುಗಳನ್ನು ನೆನಪಿಟ್ಕೋಬೇಕು. ಇದರಲ್ಲಿ ಯಾವುದು ಅಲ್ಲ ಅಥವಾ ಯಾವುದು ಹೌದು ಅಂತ ನಿಮಗೆ ಎಕ್ಸಾಮಲ್ಲಿ ಪ್ರಶ್ನೆ ಬರ್ತದೆ. ಯಾವ್ಯಾವುದು? Let me read one more time. Indonesia, Malaysia, Philippines, Singapore, Thailand, Brunei, Vietnam, Laos, Myanmar, Cambodia are the parts of the Asian organization. ಸರಿನಾ? ನೆಕ್ಸ್ಟ್, ಇದನ್ನು ನೆನ್ಪಿಟ್ಕೊಳ್ಳೋಕೆ ಒಂದು ಟ್ರಿಕ್ ಇದೆ ನೋಡಿ, ಏನಂತ ಇದೆ? I am so tired playing like my cat. I am so tired playing like my cat. Next, S C O, Shanghai Cooperation Organisation. Okay, S C O ರೀಸೆಂಟಾಗಿ ಇದರದ ಅಧಿವೇಶನ ಅಥವಾ ಅಂದರೆ ಸಭೆ ಕೂಡ ನಡೆದಿದೆ, ಹಾಗಾಗಿ ನಿಮಗೆ ಇದನ್ನು ಕೇಳಬಹುದು. ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಯಾವೆಲ್ಲ ದೇಶಗಳಿದಾವ? ಚೀನಾ ಇದರ ಒಂದು ಪಾರ್ಟ್ ಆಗ್ಯದ, ಭಾರತ ಇದರ ಪಾರ್ಟ್ ಆಗ್ಯದ, ಇರಾನ್ ಕೂಡ ಇದರ ಪಾರ್ಟ್ ಆಗ್ಯದ, ಕಜಕಿಸ್ತಾನ್ ಕೂಡ ಇದರ ಪಾರ್ಟ್ ಆಗ್ಯದ, ಕಿರ್ಗಿಸ್ತಾನ್ ಕೂಡ ಇದರ ಪಾರ್ಟ್ ಆಗ್ಯದ, ರಷ್ಯಾ ಕೂಡ ಇದರ ಪಾರ್ಟ್, ಹಾಗೆ ತಜಿಕಿಸ್ತಾನ್ ತಜಿಕಿಸ್ತಾನ್ ಉಜ್ಬೇಕಿಸ್ತಾನ್, ಅರ್ಥ ಆಗ್ತಿದೆಯಲ್ಲ, ಪಾಕಿಸ್ತಾನ್. ಸೊ ಇವೆಲ್ಲವೂ ಕೂಡ ಎಸ್ ಸಿ ಒದ ಪಾರ್ಟ್ ಆಗಿರ್ತಕ್ಕಂಥದ್ದು. S C O was established in two thousand one two thousand one by China, Kazakhstan, Kyrgyzstan, Russia, Tajikistan and Uzbekistan. India and Pakistan joined in the year two thousand seventeen. Bharat ಮತ್ತು ಪಾಕಿಸ್ತಾನ ಯಾವಾಗ ಸೇರಿಕೆಗೊಂಡಿದ್ದಾವ? ಎರಡು ಸಾವಿರದ ಹದಿನೇಳರಲ್ಲಿ. ಹಾಗಾದರೆ ಇರಾನ್ ಯಾವಾಗ ಸೇರಿಕೊಂಡದ? ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಕೇಳ್ಬೋದು, ರೀಸೆಂಟಾಗಿ ಸೇರಿಕೊಂಡಿರ್ತಕ್ಕಂಥ ರಾಷ್ಟ್ರ ಯಾವುದು ಎಸ್ ಸಿ ಒಗೆ? That is Iran in the year of two thousand twenty three. ಏನಿದರ ಉದ್ದೇಶ? Promoting the cooperation and peace among the members of the states. ಶಾಂತಿ ಸಹಬಾಳ್ವೆಯನ್ನು ಕಾಪಾಡ್ಕೊಂಡು ಹೋಗ್ತಕ್ಕಂಥದ್ದು ಇದರ ಒಂದು ಪ್ರಮುಖ ಉದ್ದೇಶ ಆಗ್ಯದ, ಸರಿನಾ? ಸೊ ಎಲ್ಲ ಪಾಯಿಂಟ್ಸ್ ಡಿಸ್ಕಸ್ ಆಯ್ತಲ್ಲ. ಗಡಿರೇಖೆ ನೋಡಿದ್ವಿ, ಜನಾಂಗ ನೋಡಿದ್ವಿ, ಸಾರ್ಕ್ ಗೊತ್ತಾಯಿತು, ಜಿ ಸೆವೆನ್ ಗೊತ್ತಾಯಿತು, ಬ್ರಿಕ್ಸ್, ಎಸ್ ಸಿ ಒ ಗೊತ್ತಾಯಿತು, ಆಸಿಯಾನ್ ಕೂಡ ಗೊತ್ತಾಯಿತು. ಸೊ ಟೋಟಲ್ ಆಗಿ ಎಲ್ಲ ಕಾನ್ಸೆಪ್ಟ್ಗಳು ನಮಗಿಲ್ಲಿ ಕ್ಲಿಯರ್ ಆಯಿತು. ಇಲ್ಲಿ ಶಿಲೆಗಳು, atmosphere, earth with respect to moon, discontinuities and ಉತ್ತರ ಗೋಳಾರ್ಧದಲ್ಲಿ ಯಾವುದು ದೊಡ್ಡದು ಯಾವುದು ಹೆಚ್ಚು ಅಂತ ಹೇಳಿ, ಆ್ಯಂಡ್ ಫೈನಲಿ ಬರ್ತಕ್ಕಂಥದ್ದು ಇಲ್ಲಿ ನಮಗೆ ಖಂಡಗಳು ಗೊತ್ತಾಯಿತು, ಸೈಕ್ಲೋನ್ಸ್, ಮರುಭೂಮಿಗಳು ಆ್ಯಂಡ್ then ಕಾಲುವೆಗಳು and finally important lakes. Hope ನಿಮಗೆ ಕಂಟೆಂಟ್ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಡೆಫಿನೆಟ್ಲಿ ಇದ್ರ ಮೇಲೆ ಪ್ರಶ್ನೆನ ಎಕ್ಸ್ಪೆಕ್ಟ್ ಮಾಡ್ಬೋದಾಗ್ಯದ. ವಿಡಿಯೋನ ಕೊನೆ ತನಕ ನೋಡಿರುವ ತಮಗೆಲ್ಲರಿಗೂ ಧನ್ಯವಾದಗಳು. Thank you so much for watching till the end. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿ ತನಕ ನಮಸ್ಕಾರಗಳು.